Super film.
ಚೆನ್ನಾಗಿದೆ.
ಇತ್ತು ಮೂವಿ ಹೇಗಿದೆ ಮೂವಿ?
ಸೂಪರ್ ಆಗಿದೆ.
ಓಕೆ, ಏನ್ ಇಷ್ಟ ಆಯ್ತು ಅಂತ?
ಮೋಟಿವೇಟ್.
ಅಣ್ಣ ಅಣ್ಣ ಹೇಗಿದೆ?
Focus bro.
ಏನ್ ಬನ್ನಿ ಬನ್ನಿ.
ಕೆಟ್ಟಾಗಿದೆ ಅಣ್ಣ.
ಕುಳಾರ ಗುರು ನಿಮ್ಗೆ ಸರ್ ಬೈದಿರೋ.
ಏನ್ ಹೇಳಿದ್ರ ಅರ್ಥನೇ ಆಗಿಲ್ಲ ಪಿಕ್ಚರ್.
ಬ್ರೋ ಬನ್ನಿ, ಹೇಗಿದೆ ಮೂವಿ?
ಒಂದ್ಸಲ ನೋಡ್ತೀವಿ.
ಬ್ರೋ ಹೇಳಿ, ಹೇಗಿದೆ?
ನೋಡ್ಬೋದು.
ಇದು ಅರ್ಥ ಆಗೋದು ಮಾತ್ರನೇ ಈ ಮೂವಿ. ಅರ್ಥ ಆದವರು ಮೈಂಡ್ ಓಪನ್ ಆಗಿ ಮುಂದಕ್ಕೆ ಹೋಗ್ತಾರೆ. ಇಲ್ಲ ಅಂದ್ರೆ ಮತ್ತೆ ಮತ್ತೆ ಬಂದು ಥಿಯೇಟರ್ ಮತ್ತೆ ನೋಡಿ.
ಓಕೆ ಬ್ರೋ, ಹೇಗಿದೆ ಮೂವಿ? ನಿಮ್ಗೆ ಏನ್ ಅನ್ಸ್ತು ಅಂತ ಮೂವಿ ನೋಡಿ?
ಮೂವಿ ಅರ್ಥನೇ ಆಗಿಲ್ಲ.
ಅರ್ಥ ಆಗಿಲ್ಲ ಅಂತೀರಾ? ಬ್ರೋ ಬ್ರೋ ಹೇಳಿ ಬ್ರೋ, ಅದೇ
ಫೋಕಸ್ ಮಾಡ್ಬೇಕು, ಇನ್ನೂ ಮಾಡಿಲ್ಲ ಫೋಕಸ್.
ಹೇಳಿ ಹೇಳಿ.
ಫೋಕಸ್ ಸಿಕ್ಕಿಲ್ಲ ಅಣ್ಣ, ಸಿಕ್ಕಿದ್ಮೇಲೆ ಹೇಳ್ತೀನಿ.
ಹೇಗಿದೆ?
ಸರ್, ನಾವು ಫೋಕಸ್ ಹುಡುಕ್ತಾ ಇದೀವಿ, ಹೇಗಿದೆ ಫೋಕಸ್ ಅಂತ ಸಿಗ್ತಾ ಇಲ್ಲ, ಇನ್ನು ಗೊತ್ತಾಗ್ತಿಲ್ಲ.
ಇನ್ನೊಂದ್ಸರಿ ಇನ್ನೊಂದ್ಸರಿ.
ಸೂಪರ್ ಆಗಿದೆ, ಇನ್ನೊಂದ್ಸಲ ನೋಡ್ಲೇಬೇಕು. ಯಾಕಂದ್ರೆ ಯಾ- ಅರ್ಥ ಆಗ್ತಾ ಇಲ್ಲ ಇನ್ನೂ ನನಗೆ ಸ್ವಲ್ಪ ಏನಾಗಿದೆ ಅಂದ್ರೆ ಒಳ ಅರ್ಥಗಳು ಏನಿದೆ ಅನ್ನೋದು ನಾವು ತಿಳ್ಕೊಳ್ಬೇಕಂದ್ರೆ ನೋಡ್ಲೇಬೇಕು ಇನ್ನೊಂದ್ಸಲ.
ಓಕೆ ಹೇಳಿ ಅಣ್ಣ, ಹೇಗಿದೆ?
ಮತ್ತೆ ಮತ್ತೆ ಬನ್ನಿ ಫಿಲಂ ನೋಡಿ ಅಂದ್ಬಿಟ್ಟೆ ಅರ್ಥ.
ಅಣ್ಣ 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 ಬನ್ನಿ, ಒಂದ್ ನಿಮಿಷ ಒಂದ್ ನಿಮಿಷ ಬನ್ನಿ ಬನ್ನಿ ಬ್ರೋ, ಬನ್ನಿ ಬನ್ನಿ.
ಫಿಲಮ್ ಅಲ್ಲಿ ಹೋಗಿ ಫೋಕಸ್ ಮಾಡಿ.
ಹೇಳಿ ಹೇಳಿ ಹೇಳಿ.
ಅದೇ ಅರ್ಥ ಆಗುತ್ತೆ.
ಹೇಳಿ ಬ್ರೋ.
ಚೆನ್ನಾಗಿದೆ ಮೂವಿಯನ್ನು ಅರ್ಥ ಮಾಡ್ಕೊಂಡ್ರೆ ಜೀವನನೇ ಅರ್ಥ ಮಾಡ್ಕೊಂಡ್ಬಿಟ್ಟಂಗೆ.
ಹಾ. ಓಕೆ.
That is Upendra.
ಅಂದ್ರೆ ಈಗ ಅವರು ಇನ್ನೂ ಫೋಕಸ್ ಮಾಡ್ಬೇಕು ಮಾಡ್ಬೇಕು ಅಂತಿದ್ದಾರೆ. ಫುಲ್ ಅರ್ಥ ಆಯ್ತಾ ಮೂವಿ ಅಥವಾ ಹೇಗೆ?
ಇನ್ನೊಂದ್ ಐದ್ ಸರಿ ಫೋಕಸ್ ಮಾಡಿದ್ರೆ ನನ್ಗೂ ಅರ್ಥ ಆಗೋದು.
ಅಂದ್ರೆ ಇನ್ನೊಂದ್ಸರಿ ಬರ್ತೀರಾ ಥಿಯೇಟರ್ಗೆ?
ಮ- ನೋಡ್ಲೇಬೇಕು, ಅರ್ಥ ಆಗಲ್ಲ ಅಷ್ಟು ಈಸಿಯಾಗಿ.
ಓಕೆ.
ಮೆಸೇಜ್ ಅಷ್ಟೇ ಜೀವನದ ಬಗ್ಗೆ.
ಫೋಕಸ್.
ಫೋಕಸ್ ಹೇಳಿ.
ಫೋಕಸ್ ಮತ್ತೆ ನೋಡ್ಬೇಕು, ಮತ್ತೆ ನೋಡ್ಬೇಕು.
ಫೋಕಸ್ ಸಿಕ್ಕಿದೆ, ಫೋಕಸ್ ಸಿಕ್ಕಿದೆ.
ಫಿಲಂ ಹೆಸರು ಯು ಅನ್ನ ಇಡೋ ಬದಲು ಫೋಕಸ್ ಅಂತ ಇಡ್ಬೇಕಾಗಿತ್ತು.
ಫೋಕಸ್ ಅಂತನಾ? ಅಲ್ಲಲ್ಲ.
ಏಟು ಏಟು ಏಟು.
ಅಲ್ಲ, ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಫೋಕಸ್ ಸಿಕ್ಕಿಲ್ಲ ಇನ್ನ, ಫೋಕಸ್ ಸಿಕ್ಕಿಲ್ಲ, ಇನ್ನೊಂದ್ಸಲ ನೋಡ್ಬೇಕು ಸರ್.
ಏನಿಲ್ಲ ಬ್ರೋ, ಏನ್ ಅರ್ಥ ಆಗ್ತಿಲ್ಲ movie.
ಏನಿಲ್ಲ, ಆಕ್ಚುಲಿ ಆಕ್ಚುಲಿ ಏನ್ ಗೊತ್ತಾ, ಪೊಲಿಟಿಷಿಯನ್ಸ್ ನಮ್ಮನ್ನ ಹೆಂಗೆ ಬೇರೆ ಬೇರೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಯಾರಿಗೂ ಪಕ್ಕದಲ್ಲಿರೋರ್ಗೆ ಹೇಳಕ್ಕಾಗಲ್ಲ.
ಮತ್ತೆ ನಮ್ಮ ತಲೆ ಒಳಗಡೆ ನಾವ್ ಹೆಂಗ್ ಸಿಕ್ಕಾಕೊಂಡಿರ್ತೀವಿ ಅಂತ ಹೇಳಿದ್ದಾರೆ.
ಜನಕ್ಕೆ ಪೊಲಿಟಿಷಿಯನ್ಸ್ ಈ ರಾಜಕೀಯ ಹೆಂಗೆ ಅಂದ್ರೆ ಮೈ ಮೇಲೆ ಪುಟ್ಗೋಸಿ ಇದ್ರೆ ಸಾಕು ಅವ್ರಿಗೆ, ಮೊಬೈಲ್ ಏನ್ ಅಪ್ಡೇಟ್ ಆಗ್ತಿದೆ ಅದ್ ಸಾಕು. ಅವ್ರ ಅವ್ರ ಮನೆ ಮಠ ಹಿಂಗ್ ಹೊಡ್ಕೊಂಡ್ ಹೋಗ್ತಾ ಇದೆ, ಈಗ ವರ್ಕ್ಸ್ ಎಲ್ಲ ಮಾಡ್ತಾರಲ್ಲ ಹಂಗೆ ಮನೆ ಮಠ ಹೋದ್ರು ಚಿಂತೆ ಇಲ್ಲ. ಅದಕ್ಕೆ
ಹೊಟ್ಟೆ ಊಟ ಇಲ್ಲ ಅಂದ್ರೆ, ಹೊಟ್ಟೆ ಊಟ ಇಲ್ಲ ಅಂದ್ರೆ ಪರವಾಗಿಲ್ಲ.
ಇನ್ನೊಂದು ಒಳ್ಳೆ ಮೆಸೇಜ್ ಇದೆ. ಪ್ಲಸ್ ಉಪೇಂದ್ರದ ಅವ್ರ ಫ್ರೀಕ್ವೆನ್ಸಿಲಿ ಅರ್ಥ ಮಾಡ್ಕೊಳ್ಳೋರ್ಗೆ ಮಾತ್ರ ಈ ಮೂವಿ.
ಅಂದ್ರೆ ಉಪೇಂದ್ರ ಅವರು ರಿಯಲ್ ಸ್ಟಾರ್ ಆಗಿ ರಿಯಲ್ ಆಗಿ ಹೇಳಕ್ ಹೊರಟಿದಾರ ಅಂತ.
ಕಲ್ಟ್ ತರ ಹೇಳಿದ್ದಾರೆ, ಅರ್ಥ ಮಾಡ್ಕೊಳ್ಳೋರ್ಗೆ.
ಅರ್ಥ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದಷ್ಟೇ.
ಆಮೇಲೆ ಇನ್ನೊಂದೇನಂದ್ರೆ ಇದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ದೇಶ ಆದಷ್ಟು ಬೇಗ ಯು ಐ ಪಕ್ಕ.
ಮೂರ್ ನಾಮ ಹಾಕೊಳ್ತಾರೆ ಅಂತೀರಾ? ಸರಿ.
ರಾಜಕೀಯವಾಗಿ
ಗ್ಯಾರಂಟಿ ಸರ್ಕಾರದಲ್ಲಿ ಇದೊಂದು ಸಿನಿಮಾ ಭಾಗ್ಯ ಅಂತ ಹೇಳಿ ಎಲ್ರಿಗೂ ಟಿಕೆಟ್ ಕೊಟ್ಟು ಫಿಲಂ ನೋಡಕ್ಕೆ ಹೇಳಿ.
ಓಕೆ, ಬನ್ನಿ ಬನ್ನಿ ಬ್ರೋ, ಬನ್ನಿ, ಒಂದ್ ನಿಮಿಷ ಬನ್ನಿ ಬನ್ನಿ bro.
Movie endless bro.
Okay.
Starting ಅಲ್ಲೇ ವಾರ್ನಿಂಗ್ ಕೊಟ್ಬಿಟ್ರು ನಮ್ ಬಾಸು, ನೀವು ದಡ್ರಾಗಿದ್ರೆ ಫಿಲಂ ನೋಡಿ, ಬುದ್ಧಿವಂತರಾಗಿದ್ರೆ ಈಗ್ಲೇ ಹೋಗ್ಬಿಡಿ ಅಂತ.
ಹಾ
ಯಾರ್ಯಾರು ಫೋಕಸ್ ಮಾಡ್ಕೊಂಡು ನೋಡ್ಕೊಂಡಿದಾರೋ ಅವ್ರಿಗೆ ಅರ್ಥ ಆಗಿರುತ್ತೆ. ಯಾರ್ ಫೋಕಸ್ ಇಲ್ದ್ರ ತಿರ್ಗಾ ಏನಂತ ನೋಡ್ಬೇಕು, ಪದೇ ಪದೇ ಫಿಲಂ ನೋಡ್ಕೊಂತಾರೆ. ನಿಮ್ಗೂ ಫೋಕಸ್ ಇದೆ, ಫೋಕಸ್ ಆಗಿದೆ ಅಂದ್ರೆ ಪಾರ್ಕಿಂಗ್ ಅಲ್ಲಿ ಕಾರ್ ಇದೆ, ಬೈಕ್ ಇದೆ, ಎತ್ಕೊಂಡು ಹೋಗ್ತಾ ಇರಿ ಮನೆಗೆ.
ಓಕೆ, ಅಂದ್ರೆ ಈಗ ಮೊಬೈಲ್ ನೋಡ್ಕೊಂಡು ಮೂವಿ ನೋಡ್ತಾ ಇರ್ತಾರಲ್ವಾ, ಉಪೇಂದ್ರ ಅವರು ಫಸ್ಟ್ ಗೆ ಅದನ್ನ ಹೇಳ್ಬಿಟ್ಟಿದ್ದಾರೆ.
ಹಾ, ಸರಿ, ಅರ್ಥ ಆಗಿಲ್ಲ.
ಈಗ ಮೊಬೈಲ್ ನೋಡ್ಕೊಂಡು ಮೂವಿ ನೋಡ್ತಾ ಇರ್ತಾರೆ, ಹಾಗಾಗಿ ಉಪೇಂದ್ರ ಅವರು ಅದನ್ನ ಫಸ್ಟ್ ಗೆ ಹೇಳ್ಬಿಡ್ತಾರೆ.
ಹಾ, ಹೌದು,
ಅಂದ್ರೆ ಫೋಕಸ್ ಮೂವಿ ಮೇಲೆ ಮಾಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇರೋ ಮೇಲೆ ಅಲ್ಲ.
ಖಂಡಿತ ಖಂಡಿತ. ಸೊ ಅದೇ ಹೇಳ್ತಿರೋದು, ನೀವು ಯಾವ ವಿಚಾರದ ಬಗ್ಗೆ ಆಲೋಚನೆ ಮಾಡ್ತೀರೋ ಅವಾಗ, ಸಾರಿ ಬ್ರೋ, ಅವಾಗ ದೇಶ ಪ್ರಗತಿ ಆಗುತ್ತೆ. ಬೇಡದಿರೋ ವಿಚಾರ ನಿಮ್ ತಲೆಯಲ್ಲಿ ತುಕ್ಕೊಂಡೇ ಇದ್ರೆ ಹೆಂಗೆ ಸತ್ಯ ಅದ್ರಿಂದ ಹೆಂಗ್ ಆಚೆ ಬರ್ತಾನೆ ಅಲ್ಲ, ಆ ಬ್ರೈನ್ ಅನ್ನೋ ಒಂದು ಆ ಒಂದು ಮೆಕ್ಯಾನಿಸಮ್ ಇಂದ ಹೆಂಗೆ ನೀವು ಫೋಕಸ್ ಮಾಡ್ಕೊಂಡು ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಂಡು ಆಚೆ ಬರ್ತಿರಲ್ಲ, that is what our boss is telling. ನಿಮ್ಗೆ ಫೋಕಸ್ ಇದ್ರೆ ಏನ್ ಮಾಡ್ಬೇಕು ನೀವು ಮಾಡಿ. That is the movie.
ನಿದ್ದೆ ಕೆಡ್ಸವ್ರೆ ಪಕ್ಕ.
ನಿದ್ದೆ ಕೆಲ್ಸವ್ರ ಅಂದ್ರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ರಿಯಲ್ ಆಗಿ ಮೂವಿ ಮಾಡಿದಾರ ಅಂದ್ರೆ ಹೇಗೆ?
ಅಲ್ಲ, ನಮ್ಮನ್ನ ರಿಯಲ್ ಆಗಿರಿ ಅಂತ ಹೇಳಿದಾರೆ ಅಷ್ಟೇ.
ಓಕೆ,
ನಾವು ರಿಯಲ್ ಸ್ಟಾರ್ ಅಲ್ಲ, ನಮ್ಮನ್ನ ರಿಯಲ್ ಸ್ಟಾರ್ ಆಗಿರಕ್ಕೆ ಅವ್ರು ಹೇಳಿದ್ದಾರೆ.
ಅಂದ್ರೆ ಇದು
ಸ್ವಲ್ಪ ಇನ್ನ ನೋಡ್ಬೇಕು, ಇನ್ನೊಂದ್ಸತಿ ನೋಡ್ಬೇಕು.
ಓಕೆ, ಈ ಮಾಸ್ಕ್ ಕಾನ್ಸೆಪ್ಟ್ ತಗೊಂಬಂದಿದ್ರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅದೇ ಮಾಸ್ಕ್ ಹಾಕೊಂಡು.
ಜಾತಿ ಬಗ್ಗೆನಾ? ಅಷ್ಟು ದೊಡ್ಡವರಲ್ಲ ನಾವು.
ಓಕೆ, ಹೇಳಿ ಬ್ರೋ.
ಏನ್ ಹೇಳ್ತೀವಿ ಅಂದ್ರೆ you I you ಅಂದ್ರೆ ನಾವು ನಮ್ಮಲ್ಲೇ ನಮ್ಮನ್ನ ಹುಡುಕಿ ಅಂತ ಹೇಳಿದ್ದಾರೆ.
okay,
ನಮ್ಮಲ್ಲಿ ನಮ್ಮ ಜಾತಿ ಧರ್ಮ ಪೊಲಿಟಿಕಲ್ ಈಗಿನ ಪ್ರೆಸೆಂಟ್ ಅವ್ರು ಹೇಳ್ತಾರೆ ಮೈಂಡ್ ಅಲ್ಲಿ ಏನಿದೆ ಒಳಗೆ ನಮ್ಮಲ್ಲೇ ನಾವು ಕಟ್ಟಾಕಿದೀರಾ, ಕಟ್ಟಾಕೊಂಡು ಒದ್ಲಾಡ್ತಾ ಇದೀರಾ, ಹೊರಗ್ ಬನ್ನಿ ಅಂತ ಇನ್ನರ್ ಫೀಲಿಂಗ್ ಬಿಟ್ಟು ಹೊರಗ್ ಬನ್ನಿ ಅಂತ ಹೇಳಕ್ ಬಂದಿದಾರೆ ಅವ್ರು, ಬಿಟ್ಟು ಇನ್ನೇನು ಹೇಳಕ್ ಬಂದಿಲ್ಲ.
ಹೌದು ಹೌದು.
ನಮ್ಮಲ್ಲಿ ನಾವು ಹುಡುಕಿ ಯು ಐ ನಮ್ಮನ್ನ ನಾವೇ ಆಚೆ ಬನ್ನಿ ಅಂತ ಹೇಳಿದಾರೆ ಬಿಟ್ಟು ಬೇರೆಯವ್ರಿಗೆ ತೋರಿಸ್ಬೇಡಿ, ಹಿಂಗೆ ನಿಮ್ಮ ನೀವು ಕರೆಕ್ಟ್ ಮಾಡ್ಕೊಳ್ಳಿ ಅಂತ ನಮ್ಮ ಬಾಸ್ ಹೇಳಕ್ ಬಂದಿದ್ದಾರೆ.
ಸರ್ ಏನಿದೆ ಹೇಳಿ?
ರಿಯಲ್ ಸ್ಟಾರ್ ಉಪೇಂದ್ರ ಅವರು ಈಗ ಎಲ್ಲಾರು ಉಶ್ ಅಂತಿದ್ದಾರೆ,
ಓಕೆ,
ಎಲ್ಲರಿಗೂ ತಲೆ ಹುಳ ಬಿಟ್ಟಿದ್ದಾರೆ ಬಾಸು.
ಅದೇ ಹೇಳಕ್ ಬರ್ತಿದ್ರೆ.
ಏನಿಲ್ಲ ಅಣ್ಣ, ಹಿಂದ್ ಆಗಿದ್ದು ಮುಂದ್ ಆಗೋದು ಈಗೇನ್ ಆಗ್ತಾ ಇದೆ ಅದನ್ನ ಒಂದ್ ಲೈನ್ ಹೇಳಿದಾರೆ ಅಷ್ಟೇ. ಒಂದ್ ಮೂವಿಯಲ್ಲಿ ಹಿಂದ್ ಆಗಿದ್ದು ಮುಂದ್ ಆಗೋದು ಎಲ್ಲ ಹೇಳಿದಾರೆ ಅಷ್ಟೇ.
ಹೇಳಿ ಬ್ರೋ.
ಬಸವಣ್ಣವ್ರನ್ನ ಏನ್ ಮಾಡಿದ್ರು, ಬ- ಸತ್ಯ ಹೇಳ್ಕೊಂಡು ಹೋದ್ರೆ ಏನಾಗುತ್ತೆ, ಸತ್ಯವಾಗಿದ್ರೆ ಏನಾಗುತ್ತೆ ಅನ್ನೋದು ತೋರಿಸಿದ್ದಾರೆ.
ಹಾ ಬ್ರೋ ಬನ್ನಿ. ಓಕೆ
ಬಸವಣ್ಣವ್ರನ್ನ ಹೆಂಗ್ ದೇಶ ಬಿಟ್ಟು ಓಡಿಸಿದ್ರು, ಹೆಂಗ್ ಸಾಯಿಸಿದ್ರು ಅನ್ನೋದು ಗೊತ್ತಾಗುತ್ತೆ.
ಓಕೆ ಬ್ರೋ, ಹೇಳಿ ಬ್ರೋ.
ಇದರಲ್ಲಿ ಒಂದ್ ವಿಚಾರ ಇಲ್ಲ, ಜಾತಿ ಧರ್ಮ ಅನ್ನೋದು ಇದೆ, ಪಾಲಿಟಿಕ್ಸ್ ಅನ್ನೋದು ಇದೆ, ಪೊಲ್ಯೂಷನ್ ಅನ್ನೋದು ಇದೆ.
ಹಾ ಹಾ
ಪೊಲ್ಯೂಷನ್ ನಾವು ಯಾವ ಈ ಪ್ರಕೃತಿ ಯಾವ ರೀತಿ ರೇಪ್ ಮಾಡಿದೀವಿ ಅನ್ನೋದನ್ನೇ ಅದ್ರಲ್ಲಿ ತೋರಿಸಿರೋದು. ಪಾಲಿಟಿಕ್ಸ್ ಅನ್ನೋದು ಯಾವ ರೀತಿ ಇದೆ ತೋರಿಸಿರೋದು, ಜಾತಿ ಧರ್ಮ ಅನ್ನೋದು ಯಾವ ರೀತಿ ಅನ್ನೋದು ತೋರಿಸಿರೋದು. ಒಂದ್ ವಿಚಾರ ಅಲ್ಲ, ಐದಾರು ವಿಚಾರ ಆಗಿದೆ, ಎಲ್ಲಾರು ನೋಡ್ಬೇಕು.
ಓಕೆ, ಅಂದ್ರೆ ಇದು ಫೋಕಸ್ ಅಂತ ಹೇಳಿದಾರೆ, ಇನ್ನು ಫೋಕಸ್ ಮಾಡ್ಬೇಕಾ ಅಥವಾ ಏನು ಅಂತ?
ಅಂದ್ರೆ ಇಲ್ಲಿ ಆಗಿರೋ ವಿಚಾರ ಫೋಕಸ್ ಮಾಡ್ರಿ ಅಂತ ಹೇಳ್ತಾ ಇರೋದು.
ಅಂದ್ರೆ ಈಗ ಏನ್ ಸಾಮಾಜಿಕ
ಆ ಪೊಲ್ಯೂಷನ್ ಆಗಿರ್ಬೋದು, ಆ ಪಾಲಿಟಿಕ್ಸ್ ಆಗಿರ್ಬೋದು, ಅದನ್ನೆಲ್ಲ ಫೋಕಸ್ ಮಾಡ್ರಿ ಅಂತ ಹೇಳ್ತಾ ಇರೋದು.
ಓಕೆ, ಅಂದ್ರೆ ಈಗ ಯಾವ್ದು you I two ಬರುತ್ತಂತೀರಾ ಅಥವಾ ಹೇಗೆ?
ಒಂದ್ ಅರ್ಥ ಮಾಡ್ಕೊಳಕ್ಕೆ ಇನ್ನ ಇಪ್ಪತ್ತು ವರ್ಷ ಬೇಕಾಗುತ್ತೆ.
ಓಕೆ ಬ್ರೋ, ಹೇಳಿ ಬ್ರೋ.
ನಮ್ಮ ಮೈಂಡ್ ಅಲ್ಲಿ ಇರೋದನ್ನೇ ಅವರು ನಮ್ಮ ಮೈಂಡ್ ಅಲ್ಲಿ ಇರೋದನ್ನೇ ಅವ್ರು ತೋರ್ಸವ್ರೆ ಕ್ಲಿಯರ್ ಆಗಿ.
ಹಾ ಹೇಳಿ.
ನಮ್ಮ ಮೈಂಡ್ ಅಲ್ಲಿ ಏನೇನ್ ಕೆಟ್ಟ ಆಲೋಚನೆಗಳಿದೆ ಅದನ್ನೆಲ್ಲ ಕ್ಲೀನ್ ಆಗಿ ತೋರ್ಸಿದ್ರೆ, ಅದ್ರಿಂದ ಹೆಂಗ್ ಆಚೆ ಬರ್ಬೇಕು ಅಂತ ಅದನ್ನ ತೋರ್ಸವ್ರೆ. ನಾವು ಆಚೆ ಬಂದು ನಮ್ ಪಾಡಿಗೆ ನಾವು ನಾವು ನಮ್ಮನ್ನ ನಾವು ಹುಡ್ಕೊಂಡು ಹೋಗ್ಬೇಕು ಅಷ್ಟೇ. ಈ ಮೂವೀಸು ಅದು ಇದು ಅಂತ ಡೈವರ್ಟ್ ಆಗ್ಬಾರ್ದು. ನಾವು ಜೀವನದಲ್ಲಿ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗಿ ಅಂತ ಮೂವಿ ತೋರ್ಸಿದ್ದಾರೆ ಅಷ್ಟೇ.
ಓಕೆ ಓಕೆ, Sir, U I ನೋಡಿದ್ರಿ, ಏನ್ ಅನಿಸ್ತು ಅಂತ?
Thank.
ಸರ್, you I ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಒಂದು ಎ ಉಷು ಓಮು ಮತ್ತೆ ಸ್ವಸ್ತಿಕ್ಕು ಇದೆಲ್ಲ ನೋಡ್ಕೊಂಡ್ ಬಂದಿರೋ ಉಪೇಂದ್ರನೇ ಬೇರೆ ತರ. ಆದ್ರೆ ಇಲ್ಲಿ ತೆಗ್ದಿರೋ ಉಪೇಂದ್ರ ಮೂವಿನೇ ಬೇರೆ ತರ. ಇದು ನಾವು ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡ್ಬಂದು ಈ ಮೂವಿನ ನೋಡಿದ್ರೆ ಟೋಟಲಿ ಜನ ಡಿಸಪಾಯಿಂಟ್ ಆಗ್ತೀರಾ. ಸೊ ಇದು ಏನಂದ್ರೆ ಒಂದು ಸೋಷಿಯಲ್ ತರ, ಅಂದ್ರೆ ನಾವು ಸೊಸೈಟಿಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ವೋಟಿಂಗ್ ಮಾಡಬೇಕು, ಈ ರೀತಿ ಎಲೆಕ್ಷನ್ಸ್ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಟೋಟಲಿ ನೀವು ಯು ಐ ಬರ್ಬೇಕಾದ್ರೆ ಡಿಫ್ರೆಂಟ್ ಮೈಂಡ್ ಸೆಟ್ ಅಲ್ಲಿ ನೋಡ್ಬೇಕು. ಇದು ಒಂದಲ್ಲ ಹತ್ತು ಸರಿ ನೋಡಿದ್ರು ಫಿಲಮ್ ಅರ್ಥ ಆಗೋದಿಲ್ಲ. ಸ್ವಲ್ಪ ಮೈಂಡ್ ರಿಲೀಫ್ ಮಾಡ್ಕೊಂಡು ಸ್ವಲ್ಪ ಶಾಂತಿಯುತವಾಗಿ ಮೂವಿನ ನೋಡಿದ್ರೆ ಸ್ವಲ್ಪ ಅರ್ಥ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
You I focus ಹೇಗಿತ್ತು ಅಂತ?
U I focus Upendra sir ಹೇಳ್ದಂಗೆ ಇದು ಒಂದ್ಸತಿ ನೋಡಿದಾಗ ಫೋಕಸ್ ಬರೋಂಥದ್ದಲ್ಲ. ಮೇ ಬಿ ಪರ್ಸ್ಪೆಕ್ಟಿವ್ಸ್ ಮತ್ತೆ ಮತ್ತೆ ನೋಡಿದಾಗ ಚೇಂಜ್ ಆಗುತ್ತಾ ಹೋಗುತ್ತೆ. Because ಹಲವಾರು ಟಾಪಿಕ್ ನ ಟಚ್ ಮಾಡಿದ್ದಾರೆ ಇಲ್ಲಿ. ಇನ್ನರ್ ವರ್ಲ್ಡ್, ಔಟರ್ ವರ್ಲ್ಡ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ನಮ್ಮೊಳಗಡೆ ನಮ್ಮ ಒಳಗಡೆ ನಾವ್ ಏನ್ ಯೋಚನೆ ಮಾಡ್ತೀವಿ ಅದು ಇನ್ನರ್ ವರ್ಲ್ಡ್, ಆಚೆ ಏನ್ ನಡೀತಾ ಇದೆ ಜಗತ್ತಲ್ಲಿ ಅದು ಔಟರ್ ವರ್ಲ್ಡ್. ಅದನ್ನ ನಾವು ರಿಲೇಟ್ ಮಾಡ್ಕೊಂಡು ಹೋದ್ರೆ ಬ್ಯೂಟಿಫುಲ್ ಆಗಿದೆ. ಲಾಸ್ಟ್ ಅಲ್ಲಿ ಪ್ರಕೃತಿ ನಮ್ಮ ನೇಚರ್ ನ ಹೆಂಗ್ ಹಾಳು ಮಾಡಿದ್ದಾರೆ ಅದನ್ನ ಒಂದು ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಜೊತೆಗೆ inner world, outer world mixture ಮಾಡಿದ್ದಾರೆ. ಕೊನೆಗೆ ಜನಕ್ಕೆ ಬಿಟ್ಟಿದ್ದಾರೆ. ಜನನೇ ಇಂಟೆಲಿಜೆಂಟು, ನೀವೇ ಇಂಟೆಲಿಜೆಂಟು, ನೀವು ಆಲೋಚನೆ ಮಾಡೋ ರೀತಿ ಫೋಕಸ್ ನ ಕಾನ್ಸಂಟ್ರೇಟ್ ಮಾಡಿ ಒಂದು ಫೈನಲ್ ಕನ್ಕ್ಲೂಷನ್ ಕೊಟ್ಟಿದ್ದಾರೆ. ಬಟ್ ಆದ್ರೂ ಕೂಡ ಮತ್ತೆ ಮತ್ತೆ ನೋಡಿ ನಾವು ಫೋಕಸ್ ಪಡ್ಕೋಬೇಕು. ಒಳ್ಳೆ ಅಟೆಂಪ್ಟ್ ಮಾಡಿದ್ದಾರೆ ಉಪೇಂದ್ರ ಸರ್. ಬಹಳ ಎಕ್ಸ್ಪೆಕ್ಟೇಷನ್ ಇತ್ತು. ಮೇ ಬಿ ಈ ಮೂವಿನ ಪೂರ್ತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಪದೇ ಪದೇ ನೋಡ್ಬೇಕಾಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ಈಗ
ಏನಕ್ಕಿರ್ಬೋದು ಅನ್ಸಿದ್ರೆ, ಅವ್ರ ತಲೆಯಲ್ಲಿ ಅವರು ವಿಷನ್ ಆಗಿ ಅವರು ಬರ್ದಿರೋದು ಬಹುಶಃ ಕರೆಕ್ಟ್ ಆಗಿದೆ. ಬಟ್ ಅದನ್ನ ನೀವು ಮೂವಿ ತರ ಒಂದ್ ತೋರಿಸ್ತೀರಾ ಅಂದ್ರೆ ಅದ್ ಅದು ಮಿಸ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಓಕೆ,
ಸ್ಕ್ರೀನ್ ಪ್ಲೇ ನಲ್ಲಿ ಕಂಪ್ಲೀಟ್ ಹಿಡ್ತಾ ಇಲ್ಲ. ಆ, ತುಂಬಾ ಕಡೆ ಏನ್ ಅನ್ಸುತ್ತೆ, ಕಂಪ್ಲೀಟ್ ಮಾಡಿಲ್ವೇನೋ, ಅವ್ರು ಏನ್ ಹೇಳಕ್ ಹೊರಟಿದ್ದಾರೆ ಅದು ಕಂಪ್ಲೀಟ್ ಮಾಡಿಲ್ವೇನೋ.
ಮೂವಿ ಏನಾದ್ರೂ ಫೋಕಸ್ ಸಿಕ್ತಾ ಅಂತ?
ಆ, ಸದ್ಯಕ್ಕೆ ಯಾವ್ದು ಫೋಕಸ್ ಸಿಕ್ಕಿಲ್ಲ. ಜಸ್ಟ್ ಅವ್ರು ಕಾನ್ಸಂಟ್ರೇಟೆಡ್ ಮಾಡಿರೋದಂದ್ರೆ ಅವರೇ ಹೇಳ್ಬಿಟ್ಟಿದ್ದಾರೆ, ಥಿಯೇಟರ್ ಇಂದ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ, ನಿಮ್ಗೆ ನಿಮ್ಗೆ ಅರ್ಥ ಆಗಲ್ಲ ಮೂವಿ, ಇದು ಮೂವಿನೇ ಅಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇದೊಂಥರ ಡಿಮೆನ್ಷನ್ ತರ ಆಕ್ಚುಲಿ ಹೇಳ್ಬೇಕಂದ್ರೆ.
ಓಕೆ
ಆಕ್ಚುಲಿ ನನ್ಗೇನೋ ಇಷ್ಟ ಆಯ್ತಪ್ಪ, I don't know, ಬೇರೆಯವ್ರ ಪರ್ಸ್ಪೆಕ್ಟಿವ್ ಗೊತ್ತಿಲ್ಲ. ಬಟ್ ಈಗೇನ್ ಕರೆಂಟ್ ಏನ್ ನಡೀತಿದೆಯಲ್ಲ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡಿದ್ದಾರೆ. ಜಸ್ಟ್ ಕಮರ್ಷಿಯಲ್ ಮೂವಿ ತರ ಲವ್ ಲವ್ ಸಾಂಗು ಅವೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ ಮೂವಿಲಿ. ಬಟ್ ಚೆನ್ನಾಗಿದೆ, ಬಂದು ನೋಡ್ಬೋದು. ಏನಮ್ಮ ಈ ಬೇರೆ ಆ, ಬೇರೆ ಕಮರ್ಷಿಯಲ್ ಎಕ್ಸ್ಪೆಕ್ಟ್ ನೀವು ಇಟ್ಕೊಂಡ್ಬಂದ್ರೆ ನಿಮ್ಗೆ ಸ್ಯಾಟಿಸ್ಫೈ ಆಗ್ದಲೇ ಇರ್ಬೋದು. ಬಟ್ ಫ್ರಮ್ ಉಪೇಂದ್ರ ಫ್ಯಾನ್ ಆಗಿ ನನಗೆ ಅವ್ರ ಕಾನ್ಸೆಪ್ಟ್ಗಳು ಯಾವಾಗಲೂ ಇಷ್ಟ ಆಗುತ್ತೆ, ಆ, ಇವಾಗ್ಲೂ ಇಷ್ಟ ಆಗಿದೆ. I think focus ಯಾರಿಗೂ ಸಿಕ್ಕಿಲ್ಲ ಅನ್ಸುತ್ತೆ.
okay
ಮೂವಿ ನೋಡ್ ಆಚೆ ಬಂದ್ಮೇಲೆ ಮೂವಿನ ಅಂತ ತಿಳ್ಕೊಳಕ್ಕೆ ಅವ್ರ ತುಂಬಾ ಅರ್ಥ ತುಂಬಾ ದಿನ ಆಗುತ್ತೆ ಅವ್ರಿಗೆ. ಇದು ಮೂವಿನ ಅಂತ ಮೂವಿ ಅನ್ಕೊಂಡು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ಬೇಡಿ. ಮೂವಿ ಜಸ್ಟ್ ಕಾಮನ್ ಏನ್ ದಿನ ನಡೆಯುತ್ತಲ್ಲ ಅದನ್ನ ಅದನ್ನ ನೀವು ಒಂದ್ ಒಂದ್ ಎರಡೂವರೆ ಅವರ್ನ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರ್ಸಕ್ ಟ್ರೈ ಮಾಡಿದ್ದಾರೆ. I think Upendra has done great job.
ಓಕೆ, ಇನ್ನೊಂದ್ಸರಿ ಏನಾದ್ರು ಫೋಕಸ್ ಹುಡ್ಕಕ್ ಮತ್ತೆ ಥಿಯೇಟರ್ಗೆ ಹೋಗ್ತೀರಾ ಅಂತ ಹೋಗ್ತೀರಾ?
ಬಟ್ ನಾನ್ ಬರ್ತೀನಿ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. ನಾನ್ ನಾನಂತೂ ಇನ್ನೊಂದ್ಸರಿ ಹೋಗಿ ಪಕ್ಕ ನೋಡ್ತೀನಿ.
Okay, thank you.
Thank you.
ಏನಂದ್ರೆ ಈಗ ನಾವು ಎಲೆಕ್ಷನ್ ಆಗೋಕ್ಕಿಂತ ಮುಂಚೆ ಇಲ್ಲಿ ಡೈಲಿ ನಡೆಯುತ್ತಲ್ಲ, ನಾವು ಯಾರಿಗೆ ಓಟ್ ಹಾಕ್ತಿವಿ, ಯಾವ ರೀತಿ ಓಟ್ ಹಾಕ್ತಿವಿ, ಏನೇನು ಬೇಡಿಕೆಗಳನ್ನ ಇಡ್ತೀವಿ, ಅದೇ ರೀತಿ ಅವ್ರನ್ನ ನಿಲ್ಲಿಸಿದಾಗ ಅವ್ರು ನಮ್ಗೆ ಏನು ರೆಸ್ಪಾನ್ಸ್ ಮಾಡ್ತಾರೆ ಅದನ್ನೆಲ್ಲ ಅವ್ರು ತೋರಿಸಿದಾರೆ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಏನೇ ನಡೆಯುತ್ತೆ ದಿನ ಅದನ್ನೆಲ್ಲ ತೋರಿಸಿದ್ದಾರೆ, ರಿಯಲ್ ಆಗಿ ತೋರಿಸಿದ್ದಾರೆ. ಹಿಂದಾಗಿರೋ ಜಿಯೋ ಪೊಲಿಟಿಕಲ್ ಅಫೇರ್ಸು, ಮುಂದೆ ಏನಾಗುತ್ತೆ, ಈಗ ಏನು ಭಿಕ್ಷೆ ಬೇಡ್ತಾ ಇದೀವಿ ನಾವು, ಅದೆಲ್ಲ ತೋರಿಸಿದ್ದಾರೆ ಅಷ್ಟೇ, ಮತ್ತೇನಿಲ್ಲ. ಹಾ, ಅಂದ್ರೆ ನನ್ನೊಳಗೆ ನಮ್ಮ ಹುಡುಕಿ ಅಂತ, ನಮ್ಮಲ್ಲೇ ನಾವು, ಮತ್ತೇನು ಇಲ್ಲ.
Thank you bro.